ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸುದೀಪ್ ಅವರು ವೀಕೆಂಡಲ್ಲಿ ಅಂತಂದರೆ ಸಂಡೇ ಒಂದು ಎಪಿಸೋಡಲ್ಲಿ ಒಂದು ಟಾಸ್ಕನ್ನು ಕೊಡ್ತಾರೆ. ಮನೆ ಮಂದಿಗೆ ಎಲ್ರಿಗೂ ಕೂಡ ಒಂದು ಟಾಸ್ಕನ್ನು ಕೊಡ್ತಾರೆ. ಆ ಟಾಸ್ಕ್ ಏನು ಅಂತಂದರೆ ಹಾವು ಏಣಿಯ ಒಂದು ಟಾಸ್ಕ್ ಅದು. ಸೊ ಇಲ್ಲಿ ಈ ಒಂದು ಜರ್ನಿಯಲ್ಲಿ ನಿಮಗೆ ಯಾರು ಹಾವಾಗಿದ್ದಾರೆ, ಯಾರು ನಿಮಗೆ ಏಣಿಯಾಗಿ ಅಂದರೆ ನಿಮಗೆ ಸಪೋರ್ಟನ್ನು ನೀಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಪ್ರಶ್ನೆ ಅಂತದೆಲ್ಲವನ್ನು ಕೂಡ ಕೊಟ್ಟು, ಅಂದರೆ ಹಾವು ಏಣಿ ಆಟ ಮಾಮೂಲಿ ನಿಮಗೆ ಈಗ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟಾಸ್ಕನ್ನು ಕೊಟ್ಟಿರ್ತಾರೆ. ಆ ಒಂದು ಟಾಸ್ಕಲ್ಲಿ ಸಾಕಷ್ಟು ಜನ ಹಾವು ಅನ್ನೋ ರೀತಿಯಲ್ಲಿ ಗಿಲ್ಲಿಗೆ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಆಟಕ್ಕೆ ಹಾವಾಗಿ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿನೇ ಗಿಲ್ಲಿ ಅನ್ನೋ ರೀತಿ ಸಾಕಷ್ಟು ಜನ ಕೊಟ್ಟಿದ್ದಾರೆ. ಅದರಲ್ಲಿ ಯಾರು ಏನು ಕೊಟ್ಟರು ಕೂಡ ಈ ಒಂದು ಕಾವ್ಯ ಗಿಲ್ಲಿಗೆ ಹಾವಿನ ಒಂದು ಉತ್ತರವನ್ನು ಕೊಟ್ಟಿದ್ದಾಳೆ. ಅಂದರೆ ಗಿಲ್ಲಿ ನನ್ನ ಜರ್ನಿಗೆ ಹಾವಾಗಿದ್ದಾನೆ ಅನ್ನೋ ರೀತಿಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾಳೆ. ನಿಜಕ್ಕೂ ಇದನ್ನು ಅಭಿಮಾನಿಗಳು ಒಂದು ನೋವಿನಲ್ಲಿ ಅನುಭವಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಗಿಲ್ಲಿ ಅಭಿಮಾನಿಗಳಿಗೆ ಖಂಡಿತವಾಗಿಯೂ ಬೇಜಾರಾಗಿರುತ್ತೆ. ಯಾಕಂತಂದರೆ ಗಿಲ್ಲಿ ಮತ್ತು ಕಾವ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಬ್ಬರ ಒಂದು ಫ್ರೆಂಡ್ಶಿಪ್, ಏನು ಪ್ಯೂರ್ ಫ್ರೆಂಡ್ಶಿಪ್ ಇರುತ್ತೋ, ಸೊ ಕಾಲು ಎಳ್ಕೊಂಡು ಅವರು ತಮಾಷೆ ಮಾಡುವಂಥದ್ದು ಅಥವಾ ಇನ್ನೇನೋ ಮಾಡುವಂಥದ್ದು, ಗಿಲ್ಲಿಗೆ ಸಪೋರ್ಟಾಗಿ ನಿಂತ್ಕೊಂಡಿರ್ತಕ್ಕಂಥವಳು ಕಾವ್ಯ. ಹಾಗಾಗಿ ಕಾವ್ಯಗೆ ಈ ಒಂದು ವ್ಯಕ್ತಿ ಹಾವಾಗಿ ಕಚ್ತಾ ಇದ್ದಾನೆ ಅನ್ನೋ ರೀತಿ ಕಾವ್ಯ ತನ್ನ ಒಪಿನಿಯನನ್ನು ನೀಡಿಬಿಡ್ತಾಳೆ. ನೋಡಿ, ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಸೊ ನಾವು ಯಾರ ಜೊತೆಗಿದ್ದೀವಿ ಅನ್ನೋದಕ್ಕಿಂತ ನಾವು ಯಾರ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಯಾರಿಂದ ಹೇಗೆ ನೋವಾಗುತ್ತೆ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ಆ ಒಂದು ಪರಿಜ್ಞಾನ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಇರಬೇಕಾಗುತ್ತೆ. ಗಿಲ್ಲಿಗೂ ಆ ಒಂದು ಪರಿಜ್ಞಾನ ಕಡಿಮೆ ಇದೆ ಅಂತ ಅನಿಸುತ್ತೆ. ಎಷ್ಟೋ ಬಾರಿ ಕಾವ್ಯ ಕೂಡ ಹೇಳಿದಾಳೆ, ನಿನ್ನ ಜರ್ನಿಯಿಂದ ಅಥವಾ ನಿನ್ನ ಈ ಒಂದು ತಮಾಷೆಯಿಂದ ನೀ ನನ್ನ ಜೊತೆ ಇರೋದ್ರಿಂದ ನನ್ನ ಒಂದು ಆಟಕ್ಕೆ ತುಂಬ ಡಿಸ್ಟರ್ಬ್ ಆಗ್ತಾ ಇದೆ, ನಿನ್ನಿಂದ ನನಗೆ ತೊಂದರೆ ಆಗ್ತಾ ಇದೆ ಅಂತ ಸಾಕಷ್ಟು ಬಾರಿ ಕೂಡ ಹೇಳಿದ್ದಾಳೆ. ಅದರಿಂದ ಅವನು ತಿದ್ದುಕೊಳ್ಳೋಕ್ಕೂ ಸಾಧ್ಯ ಆಗಿಲ್ಲ. ಸೊ ಈಗ ಟಾಸ್ಕನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಗಿಲ್ಲಿ ಹೆಸರನ್ನು ಬಳಸ್ಕೊಳ್ತಾಳೆ. ಈ ಒಂದು ಜರ್ನಿಗೆ ಗಿಲ್ಲಿನೇ ನನಗೆ ನಿಜವಾಗಿಯೂ ಹಾವಾಗಿರ್ತಕ್ಕಂಥದ್ದು ಅನ್ನೋ ರೀತಿ ಹೇಳ್ತಾಳೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನ ಗಿಲ್ಲಿಗೇನೆ ಹಾವು ಅನ್ನೋ ರೀತಿಯಲ್ಲಿ ಕೊಟ್ಟಿರ್ತಾರೆ. ಈ ಒಟ್ಟಾರೆಯಾಗಿ ಈ ಒಂದು ವಾರದ ಎಪಿಸೋಡನ್ನು ಗಮನಿಸ್ತಾ ಹೋದರೆ ನೆಗೆಟಿವೋ ಪಾಸಿಟಿವೋ ಒಟ್ಟು ಗಿಲ್ಲಿನೇ ಹೈಲೈಟ್ ಆಗಿ ಈ ಒಂದು ಎಪಿಸೋಡಲ್ಲಿ ಕಾಣಿಸಿರ್ತಕ್ಕಂಥದ್ದು. ರಘು ಅವರಾಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ರಾಶಿಕ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಗಿಲ್ಲಿಯನ್ನೇ ಆಯ್ಕೆ ಮಾಡಿಕೊಂಡು ಈ ಒಂದು ವ್ಯಕ್ತಿ ಹಾವು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸಾಕಷ್ಟು ಜನ ಈ ಒಂದು ಹಾವು ಏಣಿ ಆಟದಲ್ಲಿ ಹೆಚ್ಚಾಗಿ ಎಲ್ರಿಗೂ ಕೂಡ ಸ್ಪರ್ಧಿಗಳಿಗೆ ಹಾವಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಗಿಲ್ಲಿ ಅಂತಲೇ ಹೇಳ್ಬಹುದು. ಸೊ ಈ ಕುರಿತಾಗಿ ವಿಶೇಷವಾಗಿ ಈ ಕಾವ್ಯ ಮತ್ತು ಈ ಗಿಲ್ಲಿ ನಡುವೆ ಕಾವ್ಯ ಗಿಲ್ಲಿಗೆ ಹಾವನ್ನು ಕೊಟ್ಟಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಈ ಒಂದು ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.